ಮೊದ್ಲಿನ ನಾ ಅದನ್ನ ಕಿದಟ್ ನೋಡ್.
ಮೊದ್ಲಿನಕ್ಕಿದ್ರ ನಾ ಎರಡನೇದಕ್ಕೆ ಅದೇನಿ.
ಏನಾಗ್ಬಾರ್ದು ಮಾಡ್ಯಾಳ ಆಂಬಲ್ ಪೈಲಾ ಕರ್ಕೊಂಬಂದಾಕಿನ್ನ ಅದೇನ್ ಗೊತ್ತೈತಿ ಈಕಿಗೆ.
ಏನ ನಿನ್ ಕೈಲಿಂದ ಆಗ್ಲಿಲ್ಲ ಅಂತ ನನ್ ಕರ್ಕೊಂಡ್ ಬಂದಾನು.
ಅಯ್ಯ ಕುಂಡ್ರ ಸುಬ್ಬಿ, ನನಗ್ ಗೊತ್ತೈತಿ ಏನ್ ಮಾಟ ಮಂತ್ರ ಮಾಡಿದ್ಯಾ ಆಂಬಲ್ ಅವಂಗ.
ಕುಂದ್ರ ಸುಬ್ಬಿ ಅಲ್ಲ, ಕುಂದ್ರ ಪಿಸರಿ ಬಾಯಿ ಮುಚ್ಕೊಂಡ್ ಕುಂದ್ರ ಗೊತ್ತೈತ್ ನನಗೂ.
ಅಯ್ಯ ಮಾತಾಡ್ತಾಳ ಏನ ರೀ
ಏನ ಏನ ರೀ
ಏ ಏನಾತ? ಹಾ
ಇಲ್ಲಿ ಕುಂಡ್ರಿ, ಇಲ್ಲಿ ಹೇಳ್ತೇನೆ.
ಅಲ್ಲೇ ಕುಂದ್ರತಿ, ಇಲ್ಲಿ ಕುಂದ್ರ ನನ್ ಕಡೆ.
ನನ್ನ ಕಡೆ ಕುಂಡ್ರಿ, ಇಲ್ಲಿ ಕುರ್ಗೋತ ಇಲ್ಲ ಅದನ್ನ.
ನೀ ನನ್ ಕಡೆ ಕುಂದ್ರ, ಬಾ ಈ ಕಡೆ.
ನಾವ್ ಮೊದ್ಲೇ ಹೇಳ್ತೇನೆ
ಏ ಯಾರ್
ನಾ ಎರಡನೇದಕ್ಕೆ ಅದೇನಿ ಅಂದ್ರ ಏ ನಾ ನಿನಗ್ ಮಾತಾಡತಿಲ್ಲ, ನನ್ ಗಂಡಗ್ ಮಾತಾಡತೇನಿ.
ಅಂದ್ರ ಏ ನೀ ಬಾದಾಡಕ್ ಹೋಗ್ಬೇಡ, ನನ್ನ ಗಂಡನ ಜೋಡಿ ಮಾತಾಡತೇನೆ. ಮತ್ ನಾ ಯಾರಿಗ್ ಮಾತಾಡ್ತೇನೆ? ನನಗೂ ಗಂಡ ಅದ ನಾವ.
ನನಗೇನ್ ಗೊತ್ತ ಯಾರದಾರ ಅಂತಂದ. ಏ ನೀ ನನ್ ಮದ್ವೆ ಮಾಡ್ಕೊಂಡ್ ಬಂದಿಲ್ಲ?
ಏ
ಏ ನೀ ನನ್ನ ಮದ್ವೆ ಹೊಡ್ಕೊಂಡ್ ಬಂದಿಲ್ಲೋ? ಹಾ ನನಗೆ ಫಸ್ಟ್ ನಾ ಏನ್ ಹೇಳ್ತೀನಿ, ಫಸ್ಟ್ ನಾನು ಮಾಡ್ಕೊಂಡ್ ಬಂದೆ,
ಇಬ್ಬರನ್ನು ಮದ್ವೆನ ಮಾಡ್ಕೊಂಡ್ ಬಂದಾನೆ.
ನೀ ಈ ಕಡೆ ನನ್ ಮದ್ವೆ ಮಾಡ್ಕೊಂಡ್ ಬಂದಿಲ್ಲ?
ಏ ನಿನ್ನೂ ಮದ್ವೆನ ಮಾಡ್ಕೊಂಡ್ ಬಂದನು, ನಿನ್ನೂ ಮದ್ವೆನ ಮಾಡ್ಕೊಂಡ್ ಬಂದನು.
ಫಸ್ಟ್ ನಾನು ಮದ್ವೆ ಮಾಡ್ಕೊಂಡ್ ಬಂದೆ.
ಏನಾತ ಹಿಂಗ್ಯಾಕ್ ಹೋದ?
ಮತ್ ಹೇಳ ನೀನ್ ಆಕಿಗ್ ಸರಿಯಾಗ.
ಅಕ್ಕಿಗೆ ಹೇಳ, ನಾ ದೊಡ್ಡ ಅಕ್ಕಿ, ನಾ ಫಸ್ಟ್ ಬಂದೆ, ಅಕ್ಕಿಗೆ ಹೇಳ. ಯಾವಾಗ ನೋಡ್ತಿ ಒಬ್ರು ಹೊಳೆ ಮಾತಾಡ್ತಾ ಆಕಿ ತಿಳಿಯೋದಿಲ್ಲ ಅಕ್ಕಿಗೇನು.
ಆಕಿ ಸಣ್ಣಕಿದಾಳ ಬಿಟ್ಟು ದೊಡ್ಡಕಿರಿಲ್ಲ, ನಿಂಗೆ ತಿಳಿದಿಲ್ಲ
ಸಣ್ಣಾಕಿಗೆ ದೊಡ್ಡಾಕಿಗೆ ಹೆಂಗ ಅನ್ಬಾರ್ದು ಅನ್ಬೇಕು ಅಂತ ಗೊತ್ತಾಗಲ್ಲ.
ಏ ನಾ ಯಾಕೆ ಕೇಳ್ಬೇಕ ಅಕ್ಕಿ ಮಾತ? ನನ್ನ ಮದ್ವೆ ಮಾಡ್ಕೊಂಡ ಬಂದಿಲ್ಲ, ನಾ ಯಾಕೆ ಕೇಳ್ಬೇಕ?
ಅಂದ್ರ ನಾ ಕೇಳ್ಬೇಕ, ನಾ ಯಾಕೆ ಕೇಳ್ಬೇಕ? ನಾ ಹೇಳಕ್ಕಿಗೆ ನಾನು ಸುಳ್ಳ ಆಗೋದಿಲ್ಲ.
ನೀ ಹೇಳಕ್ಕಿಗೆ ನಾ ಯಾಕೆ ಕೇಳಿ?
ಇಲ್ಲ
ಹೇಳಕ್ಕಿಗೆ
ನಾ ಯಾಕೆ ಕೇಳಿ ಅಕ್ಕಿ ಮಾತ?
ನಾ ಕೇಳತ್ತಂದ್ರ, ನಾ ಕೇಳತ್ತಂದ್ರ ಹಾ ನಾ ಹೆಂಗ್
ಹಾ ಯಾಕೆ ಕೇಳ್ಬೇಕ?
ಸಮ.
ಕಾಣಕತ್ತಾನ? ನಿನ್ ಕಣ್ಣಿಗೆ ಹೆಂಗ್ ಕಾಣಕತ್ತಾನ?
ನಾ ಹೆಂಗ ನಿನ್ ಕಣ್ಣಿಗ್ ನಾ ಹೆಂಗ ಕಾಣಕತ್ತೇನಿ?
ನಿನ್ ಕಣ್ಣಿಗೆ ನಾ ಹೆಂಗ್ ಕಾಣತಾನೆ? ಹಾ ನೀ ಕರ್ಕೊಂಡ್ ಬರೋ ಹೇಳಿದಿಲ್ಲ, ನನ್ಗೇನ್ ಹೇಳಿದ್ನಿ? ಹಾ ಏನ್ ಹೇಳಿದ್ದಿ ನೀನು? ಏನ್ ಹೇಳಿದ್ದೀನಿ ನನಗ? ನೀ ಏನ್ ಹೇಳಿದ್ದಿ? ಹಾ ನೀನ್ ಚೆನ್ನಾಗಿ ಇಟ್ಕೋತಂತ ಹೇಳ್ತಿಲ್ಲ ಈಕಿನ ಮಾಡ್ಕೊಂಡ್ ಬರುವಾಗ.
ಏನ್ ಹೇಳಿ ಮತ್ ಈಗೇನ್ ಸುಮಾರು ಇಟ್ಕೊಂಡನ?
ಆಕಿ ಭಯತ ಹೇಳಕಿಗೆ.
ನೀ ನನಗೆ ಹೇಳ್ ಮಾಡ್ಕೊಂಡ್ ಬಂದಿ, ನನ್ಗೆ ಒಂದೇದಕ್ಕೆ ಅದಾಳ ಅಂತ ನೀ ನಂಗೆ ಹೇಳ್ ಮಾಡ್ಕೊಂಡ್ ಬಂದಿ, ನಂಗೆ ಗೊತ್ತಿಲ್ಲ. ನೀವ್
ಅಯ್ಯ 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 ಕೇಳ್ಬೇಕ ಸುಬ್ಬಿ, ಕೇಳ್ಬೇಕಿತ್ತ.
ನಾ ಯಾಕೆ ಕೇಳಿ? ಹುಡುಗನೂ ರೆಡಿ ಆಗಿ ಮದ್ವೆ ಮಾಡ್ಕೊಂಡ್ ಬಂದ, ನಾ ಯಾಕೆ ಕೇಳಿ? ಇನ್ನೊಬ್ಬಾಕಿ ಅದಾಳ ಅನ್ಬೇಕು.
ಹಿಂದ ಮುಂದ ಆ ಚಿಕ್ಕ ಈ ಚಿಕ್ಕ ಹೆಂಗ ಏನಂತ ಕೇಳಿ ಮಾಡ್ಕೊಂಡ್ ಬರ್ಬೇಕ. ಹಂಗ ಒಟ್ಟಲ್ಲ.
ನಾ ಯಾಕೆ ಕೇಳ್ಕೊಂಡ್ ಬರ್ಲಿ? ಹಿಂದೆ ಮುಂದೆ ನೀ ಕೇಳಿ ಮಾಡ್ಕೊಂಡ್ ಬಂದಿದ್ದಕ್ಕ ಕುಂತಿ, ನಾ ಏನು ಗೊತ್ತಿಲ್ದನ ಬಂದೇನಿ.
ನೋಡ್ ನೋಡ್ ನೋಡು, ನೀ ಮಾಡಿದ ದಗದಕ್ ನೋಡು ಹೆಂಗ ಮಾತಾಡ್ತಾಳ ಅಕ್ಕಿ.
ಕಲ್ ತಗೋರಿ ಒಂದ್ ಕಲ್ ತಲಿ ಮ್ಯಾಗ
ಏನ್
ರೀ ಇದನ್ ತಗೊಂಡ್
ಹೇರ.
ಕಲ್ತಗೋಳ?
ಹಾಕ್ಬಿಡ್ತೇನೆ ನೋಡಿ ಈಗ.
ಯಾಕ ನನ್ ಗಂಡಗ ಯಾಕೆ ಹಾಕ್ತೀಯ?
ಆ ನನ್ ಗಂಡ ಅವ, ನಾ ನನ್ ಗಂಡಗ್ ಹಾಕತ್ತೇನೆ.
ನನ್ಗೂ ಗಂಡ ಅದನವ.
ನಿನಗೇನ್ ನನಗೇನ್ ಗೊತ್ತ? ನಿನ್ ಗಂಡ ನನ್ ಗಂಡ ಅಂತ ಬರ್ರಿ ಈ ಕಡೆ.
ಕುಂಡ್ರ ಕುಂಡ್ರ ಆಕಿ ಮಗ್ಲ ಕುಂಡ್ರ, ನಾ ಬೆಕ್ಕ ಬಿಡ್ದ ನೋಡ.
ಏ ಕುಂಡ್ಲ ನೀನು ಇಲ್ಲಿ, ಯಾರು ಬೇಡತ್ತಾರ?
ಹಾ ಈಕಿ ಕರ್ದ ಕುಂದ್ರ ಇಲ್ಲೇ. ಅಕ್ಕೆ ಬೇಕಾಗ್ಯಾಳ ನಿನಗ?
ಬ್ಯಾಡಾರ ತೊಡಿ ಮ್ಯಾಗ ಕೊಂಡಿಲ್ಲಿ.
ಕಟ್ಕೊತ ಮಂದಿ ಹೆಂಗ ಬೇಕಾ ನಂಗ ಅಂದೆಲ್ಲ, ಮತ್ತೀಗ ಅಕ್ಕೆ ಬೇಕಾಗ್ಯಾಳ ನಿನಗ?
ಹಂಗ ಅಂದಿ ತವ್ರ ಮಂದ ತಾಳಿ ಕಟ್ಟ್ಯಾನ ಏನ ಹಿರಿಯತನದಾಗ ಮದ್ವಿ ಮಾಡ್ಕೊಂಡ ಹಂಗ ಅಂದಿಲ್ಲ. ಇಡೀ ಊರಾನ ಮಂದಿ ಮುಂದೆ ಎಲ್ಲ ಹೇಳ್ಕ್ಯಾಸ್ ಬಂದ, ನಾನು ಹೆಂಡತಿ ನನ್ನ ಚೆನ್ನಾಗ್ ನೋಡ್ಕೋತನು ಹೆಣ್ಣು ಕೊಡ್ನ ಅಂತ ಹೇಳಿ ಹಿಂಡ್ ಮಂದ್ಯಾ ತಾಳಿ ಕಟ್ಕ್ಯಾಸ್ ಮದ್ವಿ ಮಾಡ್ಕೊಂಡ್ ಬಂದ ನನ್ನ.
ಹಿಂಡ ಮಂದಿ ಒಳಗ ಇಲ್ಲಿ ಕೇಳ, ನನಗ್ 3 ವರ್ಷ ಲವ್ ಮಾಡಿ 3 ತಿಂಗಳು ತಗೊಂಡ್ ಅಡ್ಡಾಡಿ 3 ದಿನ ಪಾರಕ್ ಒಳಗ ಅಡ್ಡಾಡಿ ನೋಡಿಲ್ದ ನಿನ್ ತಾಳಿ ಒಳಗ ಬರಕ ಆ ತಾಳಿ ಎಷ್ಟದ, ಅವ್ನ್ ಗುಂಡು ಸಮೇತ ಕಟ್ಟಾನ ನನ್.
ಹಾ ಅಯ್ಯೋ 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 ಅಯ್ಯೋ, ಮದ್ವಿ ಮಾಡ್ಕೊಂಡ್ 5-6 ವರ್ಷ ಆತ, ಆಕಿಗೆ ಗುಂಡ ಮಾಡ್ಸಿದ ನಾ ಇನ್ನಾರ ಏನಿಲ್ಲ.
ನೋಡ್
ಸರಿ ನೋಡ್ತಾನೆ
ನೋಡ್, ಕಣ್ ಬಿಟ್ ನೋಡ್.
ಎಂತ ಹೊಲಸು ಗುಂಡ ಇದ್ದಿದ್ದಿತ್ತಂತ ನನಗ.
ಗುಂಡ ಅಲ್ಲ ಅದು ಗಂಡ ಅದ.
ಅದ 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 ಹೇಳ್ತ ನಾನು ಗಂಡ ಅಂತ ಹೇಳ್ತೇನೆ.
ಗಂಡ ಅಂತಾನೆ ಹೇಳಾಕತ್ತಿದ್ದಿ, ಕೇಳ್ಸಾತೈತ್ ನನಗೂ. ಒತ್ತಿ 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 ಹೇಳೋ ಅವಶ್ಯಕತೆ ಬಿದ್ದಿಲ್ಲ.
ಎಂತ ಹೊಲಸು ಇದ್ದಿತ್ತಂತ ನಿನಗ.
ಯಾಕೆ ಹೊಡೋದಿ ಅವಂಗ?
ಯಾಕಂತಂದ್ರ ನನ್ನ ಇಷ್ಟ, ನನ್ ಗಂಡವ. ನೀ ಯಾಕೆ ಕೊಡ್ದೆ?
ಈಕಿ ಬಡದ್ಲ
ನಿನ್ ಗಂಡ ಹೊಡದ ನಾನು ನನ್ನ ಇಷ್ಟ ನಾನು ನನ್ನ ಇಷ್ಟ ಹೊಡದ್ನಿ.
ಅದ ಅಲ್ಲ, ನೀ ನಿನ್ನ ಗಂಡ ಅಂದ್ರ ನನ್ನ ಗಂಡ ಅಲ್ಲ ನಿನ್ನ.
ನನ್ನ ಗಂಡ, ನನ್ನ ಗಂಡಗ್ ನಾ ಹೊಡದ್ನಿ.
ಹೌದನ?
ಹಾ,
ಚೂಟುದ ಯಾಕ?
ನನ್ನ ಗಂಡ ನೀ.
ಮೈ ನಂದದ.
ಏ ಚುಂಟಾತಿ ಯಾಕ?
ನನ್ನ ಗಂಡ
ಈಕಿ ಯಾವಾಗಿದಾಳೆ ಈಕೆ? ನನ್ ಗಂಡನು ಹಂಗದ, ನನ್ ಗಂಡನು.
ಕೈ ನನ್
ನಾ ಹಿಂತಿರುತ್ತೇನೆ ನೋಡ್, ಮತ್ತೆ ಮುರಿದ್ ಕೈಯಾಗ ಕೊಟ್ಬಿಡ್ತಾನ. ಮತ್ತೆ ಹೇಳತೇನೆ ಕೇಳ, ಬಾಳ್ ಕೆಟ್ಟದನ ನಾನು.
ಏ ನನ್ ಗಂಡ ನಿಗರ್ ಬಡ್ದು ನೀರ್ ಕುಡ್ದಿ ಅಂತನ್ನ.
ನೀನು ಏನದ ನಿಗರ್ ಬರ್ ನೀರ್ ಕುಡ್ದಿ ನನ್ ಗಂಡಗ.
ಸುಮ್ ಇಬ್ರು ಕೂಡಿ ಆಡ ಬಾಗ್ ಮಾಡ್ರಿ, ಇನ್ನ ನಡು ಸೇಳ್ರಿ ಹಿಂಗ.
ಏನ್ ಭಾಗ ಮಾಡೋದ?
ನೀನ ಮಾಡಿದ್ ಕುಂಡ್ರ ಜಕ್ಕುಮಾರ ಯಾವದಿ ಕುಂಡ್ರ ನೀನ ಮಾಡಿದ್ದ ಕೊಂದ ಬಿಡ್ತಾನೆ.
ನೀ ಬೇಯ್ಬೇಡ ಹಂಗ.
ನೀ ಆಕಿ ಕಡೆನೂ ಮಾಡ್ತೇನೆ ಮಾತಾಡ್ತೇನೆ, ನನ್ ಕಡೆನೂ ಮಾತಾಡ್ ಮುಖ ಕೊಟ್ಟೆ.
ಏ ಯವ್ವ ಗಪ್ಪ ಆಟ ಒಂದ್ 2 ನಿಮಿಷ ತಡ್ಕೋ ಯವ್ವ, ಹೋಗಿ ಬರ್ತೀನಿ.
ಆಕಿಗೆ ಹಿಂಗ್ ಮಾಡಿ ಅಲ್ಲೇ ಮುಖ ಮಾಡಿ ಹೋಗ್ ನೀನ ಹೇಳಿ.
ಏನ್ ನಿಮ್ ಕಾಲಾಗ ಸಾಯ್ಲೇನಾ?
ಸಾಯಿಬೇಡ, ನೀ ಸತ್ರ ನಾವೆಲ್ಲಿ ಹೋಗುನು ಮತ್ತೆ?
ನೀವು ಇಬ್ರು ಹೊಂದಾಣಿಕೆ ಇರ್ತಾರತ್ ಮಾಡ್ಕೊಂಬಂದ್ರೆ ಇಲ್ಲಿ ನಾನು ಬಾಳೆ ನಾಯಿ ಪಾಡಾಗೈತೆ.
ಆಗುದಿಲ್ ತೋದ್.
ಸುರಿಗೆ ಹಚ್ಕೊಡ್ರಿ, ಒಂದ್ 5 ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೀನ.
ಶುರು ಹಚ್ಕೋತಿದ್ದಾರ ನಿನಗ. ಹಾಗ
ಮಾತಾಡ್ತಾನ ಬಿಟ್ರ.
ಉಪ್ಪ ಇವ್ನು ಅವ್ನು ಇವ್ನು ಯಾಕಾರೆ ಮದ್ವೆ ಮಾಡ್ಕೊಂಡು ದೇವ್ರ, ಸಾಕಾಗಿ ಹೋಗೈತಿ ನನಗಾರೆ. ಅವ್ನ ಹಡ್ಡಿ ಯಾರು ಮಾಡ್ಕೋಬಾರ್ದಪ್ಪ ಎರಡು ಮದ್ವೆ. ಯಪ್ಪ ದೇವ್ರ, ನೀನು ಯಾಡ್ ಮಾಡ್ಕೊಂಡ್ಯೋ, ನಿನ್ ನೋಡಿ ನಾ ಮಾಡ್ಕೊಂಡಿ, ನನ್ನ ಜನ್ಮ ನೋಡು ಹೆಂಗಾರ ಇದೀವೋ ಮ್ಯಾಗ. ಏ ದೇವ್ರ, ಏ ಬಾರೋ ಗೋ ಇವನು. ಯವ್ವ ಎಲ್ಲಾರು ಮಾಡ್ಕೋತಾರತ್ತೇಳಿ ನಾನು ಯಾಡ್ ಮದ್ವೆ ಮಾಡ್ಕೊಂಡೆ ಯಪ್ಪ, ನನ್ನ ಜನ್ಮ ಹಿಂಗೆ ಯಾಕಾತೋ ದೇವ್ರ. ಇವ್ರ ಕಾಲಾಗ ಸಿಕ್ಕ ನಂದು ಸಾಯೋದು ಒಂದ ಉಳಿತ ಯವ್ವ, ನಾ ಇನ್ ಹೆಂಗ್ ಮಾಡ್ಲು ಯಪ್ಪ. ಅಯ್ಯೋ ಇರ್ಲಿ ಇರ್ಲಿ ಚಿದ್ಯಾ, ಧೈರ್ಯ ಮಾಡ. All is best of luck. ಏನು ನೋಡ್ರಿ ಮಜಾ, ಇವ್ರದ್ದಿಬ್ಬರದು ಬ್ಯಾರೇನ ಐತಿ.
ಮುಗಿಸ್ರ ಅಲ್ಲ?
2 ನಿಮಿಷ ಹೋಗಿ ಬರ್ತೇನೆ, ಕಂಟಿನ್ಯೂ ಮಾಡ್ರಿ ಅಂತ ಹೇಳಿದ್ದಲ್ಲ, ಕಂಟಿನ್ಯೂ ಐತಿ ಇಲ್ಲಿ.
ಮಾಡಾಕತ್ತೇವಿ, ನೀ ಬಂದ ಮ್ಯಾಗ ಮಾಡ್ಬೇಕಂತಂದ್ಬಿಟ್ಟೇವಿ ಕಂಟಿನ್ಯೂ.
ಹಾ
ಇದು ಮುಗಿಯೋದು ಯಾವಾಗನ?
ನಮಗೇನ್ ಗೊತ್ತ ಮುಗಿಯೋದು ಯಾವಾಗಂದ್ರ?
ನನ್ನೇನ್ ನೋಡ್ತಿ?
ನೀವು ಇಬ್ರು ಹೊಂದಾಣಿಕೆರೆ ಯಾವಾಗ ಆಗವ್ರ?
ಆಗುದಿಲ್ಲ
ಹಾಂ,
ಯಾರ ಅಕ್ಕಿ ಜೊತಿನ ಈಕಿ ಜೊತಿನ ಈ ಹಡಬಿಟ್ಟಿ ಒಂದ್ ಮಾತಾಡ್ತಾಳ,
ಆಗುದಿಲ್ಲ.
ಆಕಿ ಜೊತೆ
ಎರಡು ಮಾತಾಡ್ತಾಳ
ಈಕಿ ಜೊತೆ ಈಕಿ ಜೋಡಿ ಈಕಿ ಬಾಯಿಗೆಲ್ಲ ಈಕಿ ಇದಕ್ಕೂ ಹತ್ತಕ್ ಆಗುದಿಲ್ಲ ನನ್ನ ಕೈಯಿಂದ.
ನೋಡ್. ದೊಡ್ಡಾಕಿ ಅನ್ನೋದು ಒಂದಿಟ್ಟು ರೆಸ್ಪೆಕ್ಟ್ ಇಲ್ಲ ಆಕಿ.
ಯಾಕ್ ಕೊಡ್ಲಿ ರೆಸ್ಪೆಕ್ಟ್? ನಾನು ನಿನ್ನಂಗ ಮಾಡ್ಕೊಂಡ ಬಂದೇನಿ.
ಹೌದು, ನಾ 1000 ಮಂದಿ ಆಗ ಮಾಡ್ಕೊಂಡ್ ಬಂದೇನಿ.
ನಾ 3 ವರ್ಷ ಮಾಡ್ಕೊಂಡ್ ಬಂದೆ. ನಾವು
3 ವರ್ಷ ಲವ್ ಮಾಡ್ಕ್ಯಾಸ ನನ್ನ ಗಂಡ ಸಿಕ್ಕಲ್ಲೇ ಕರ್ಕೊಂಡ್ ಅಡ್ಡಾಡ್ ಕ್ಯಾಸ ಇದ್ದಿದ್ದು ಬದಿದ್ ರೊಕ್ಕ ಎಲ್ಲಾನು ಬರ್ಕೊಂಡಿರಿ.
ಯಪ್ಪ ಸಿಕ್ಕಲ್ಲೇ ಇಲ್ಲಿ
ಆಕೆ ಹೇಳಿಲ್ಲ ಈಗ
ನಿನ್ ಗಂಡನ್ ನಾ ಕರ್ಕೊಂಡ್ ಅಡ್ಯಾಡ್ಲ, ನಿನ್ ಗಂಡನ್ ನನ್ ಕರ್ಕೊಂಡ್ ಅಡ್ಡಾಡಿದ್ದ.
ನೋಡ್, ನನ್ ಗಂಡ ಅಲ್ಲ, ನನ್ ಗಂಡ ಹಂಗಾರ.
ಏ ನನ್ನ ಗಂಡ ಅವ ತಾಳಿ ಕಟ್ಟಿ ಕರ್ಕೊಂಡ್ ಬಂದ, ನನ್ನ ಗಂಡ ಅವ. ಎತ್ತಿ ಒಗದ್ ಬಿಡ್ತಾನ ಮತ್ತೆ ಹೇಳತ್ತೇನಿ ಕೇಳಣ ಸುಮ್ನೆ.
ಇಬ್ಬರಿಗೂ ಅವನ ಕಟ್ಟೇನಿ, ನಿನಗೂ ತಾಳಿನ ಕಟ್ಟಿನು, ಆಕಿಗೂ ತಾಳಿನ ಕಟ್ಟಿನು.
ಹಾ ಮತ್ತೆ ಹೇಳಕ್ಕಿಗೆ ಅಕ್ಕಿ ಹಂಗ ನನ್ನ ಕಟ್ಟಿ ಕರ್ಕೊಂಡ್ ಬಂದಾನ ಅಂತ ಹೇಳಕ್ಕಿಗೆ ಎಷ್ಟ್ ಮಾತಾಡ್ತಾಳ?
ಏನ್ ಬಾಯ್ ಐತೆ ಐಕಿದ, ಏನ್ ಬಾಯ್ ಐತಿ? 4 ಮಂದಿ ಕೇಳುವಂಗಿಲ್ಲ, ಎದ್ರ ಒದರ್ತಾಳ ನೋಡಿ.
4 ಮಂದಿಗೆ ಏನ್ ಕೆಲ್ಸ ಐತಿ? ಅವ್ ಹಂಗ ನಿಂತ್ ನೋಡ್ತಾ ಇರ್ತಾವ.
ನನಗೇನ್ ನಿನ್ನಂಗ ಏನ್ ಮಾಡಕ್ ಬರ್ದುಲ್ವಾ ಅದ.
ಮತ್ತೆ ಹೆಂಗ್ ಮಾಡಕ್ ಬರ್ತೈತಿ?
ಸರಿ ಬಿಡಿ ಅವ್ನ ಕೈ.
ಯಾಕ್ ಬಿಡ್ಲಿ? ಬಿಡಾಕ್ ಕರ್ಕೊಂಡ್ ಬಂದಿಲ್ಲ ಅವ, ಹಿಡ್ಕೋ ಕರ್ಕೊಂಡ್ ಬಂದಾನೆ.
ಹೇಳಕ್ಕಿಗೆ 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 ಹೇಳಕ್ಕಿಗೆ.
ಏನು ಹೇಳೋದು ಆಕಿಗೆ? ಇಲ್ಲಿ ಹಿಂಗೆ ಕೈ ಹಿಡ್ದಂಗ ಇಲ್ಲಿ ಒಳಗೆ ಹಿಡಿದ್ರ ರಾತ್ರಿ ಇಟ್ರಾಗ ನಿನಗೆ ನಾಲ್ಕು ಈಕಿಗೆ ನಾಲ್ಕು ಮಕ್ಳು ಹಾಕದ್ದು.
ಹಾ ಅಕ್ಕೆ ಬೇಕಂತೀಯಲ್ಲ, ಅಕ್ಕೆ ಬೇಕ ಅಕ್ಕೆ ಬೇಕಂತ ಅಕ್ಕಿ ಮನಿಗೆ ಹೋಗ್ಯಲ್ಲಪ್ಪ, ಮತ್ತ ಎಲ್ಲಿ ಆಗ್ಬೇಕ?
ಒಂದು ಹುಳ ಎಲ್ಲಿ ಈಗ? ಒಂದು ಹುಳ ಅಕ್ಕಿ ತೇಕ್ ಹೋಗ ತೀಕಿ, ಈಕಿ ತೇಕ್ ಹೋಗ ತಾಕಿ, ಅಲ್ಲಿ ಉಂಡದಿ ಅನ್ನ ತೀಕಿ, ಇಲ್ಲಿ ಉಂಡದಿ ತಾಯಿ. ಊಟ ಇಲ್ಲ ಏನೂ ಇಲ್ಲ, ಹಗಲಿ ಊಟ ಇಲ್ಲ, ರಾತ್ರಿ ಊಟ ಇಲ್ಲ.
ರೈದ ನಾ ಏನ್ ಮಾಡ್ಲಿ, ಮಾಡ್ಕೊಂಡ್ ಬಂದಿಯಲ್ಲ ಅಕ್ಕಿ ಕೈ ಹೋಗ.
ಈಗ ಬಾ ಊಟ ಮಾಡಿಸ್ತೇನಿ ಬಾ ನಾ ಒಳಗ್.
ಆ ಊಟ ಯಾರು ಕೇಳ್ರ?
ಮತ್ತೆ ಯಾವ ಊಟ ಕೇಳಿದೀನಿ?
ನನಗೆ ಬೇಕಾದ ಬ್ಯಾರೆ ಊಟ ಬೇಕಾಗೈತೆ.
ಬೇಕಾಕತ್ ಬೇಕಾತ್ ಯಾಕೆ 3 ವರ್ಷ ಕೊಟ್ಟಿಲ್ಲ ನಾ ಅಕ್ಕಿ.
ಇದ್ಯಾಕೋ ಬಳ ಆಗೈತಿ. ನೀ ಬಾ, ನೀ ರಾತ್ರಿ ವಿಚಾರ ಮಾಡ್ಕೋತೇನಂತ ನೀನ್ ಒಳಗ್ ಒಳಗ್ ಬಂದ್ ನೋಡ್ ರಾತ್ರಿ ನೀನು
ಹನುಮಾಪನ ಗುಡಿಗೆ ಹೋಗ್ಕನ್ನ ನಿಮ್ ತೆಕ್ ಬರ್ದಲ್ ರಾತ್ರಿ.
ಬಂದಿ ನೋಡ್. ಮತ್ತೆ ಅಲ್ಲೇ ಬರ್ತೇನೆ ಹುಡ್ಕೊಂಡ್ ಹನುಮಪ್ಪ ಗುಡಿಗೆ.
ಅಲ್ಲಿ ಯಾವಕ್ಕಾರ ಬಾ ಅಂದಿದ್ದಾಳೆ ಆಮೇಲೆ.
ಕುಡ್ಗೋಲ್ ಇಡೋದ ಅಂಜಿಕ್ ಬರ ಆಯ್ತು ನಂಗೆ ನೋಡಿ.
ಇಡ್ತೇನೆ ತಗೋ ಬಾ.
ಸೀದಾ ಮನಿಗ್ ಬಾ. ರಾತ್ರಿ ಬರ್ಲಿಲ್ಲ ಅಂದ್ರೆ ಹನುಮಪ್ಪ ಗುಡಿಗೆ ಬರ್ತೇನೆ ಮತ್ತೆ ಎದ್ದ
ನಾ ಸಿದ್ದಾಡ್ ಮಠಕ್ಕೆ ಹೋಗ್ಕಂತ.
ಅಲ್ಲೇ ಬರ್ತೇನೆ ಸಿದ್ದಾರೋಡ್ ಮಠಕ್ಕನೆ.
ದೊಡ್ಡ ಕಿಲ್ಗಪ್ಪ ಇಲ್ಲಿ ಹೋಗ್ಯಾಳ, ಈಕಿನ ಸಣ್ಣ ಈಕಿನ ಡ್ರಮ್ಸನು. ಸಿರಿ ಏ ಸಿರಿ ಸಿರಿ ಏ ಶ್ರೀ ಏ ಶ್ರೀ ಶ್ರೀ
ಏನಾತ?
ಈ ಸಾವಕಾಶ ಮಾತಾಡುವ ಇಲ್ವಾ? ಕೇಳ್ದೈತೆ ಈಚ ಕಡೆ.
ಯಾಕೆ ಸಾವಕಾಶ ಮಾತಾಡ್ಬೇಕ?
ಈ
ಏ ಓಡಿಸ್ಕೊಂಬಂದಿ ನನ್ನ, ತುಡುಗಿಲೆ ಮದ್ವಿ ಮಾಡ್ಕೊಂಡ್ ಬಂದಿ. 4 ಮಂದಿ ಒಳಗ 3 ವರ್ಷ ಲವ್ ಮಾಡಿ 3 ತಿಂಗಳ ಅಡ್ಡಾಡಿ 3 ದಿನ ಕರ್ಕೊಂಡ್ ಬಂದಿದಿ. ನೋಡಿಲ್ದ ಇಷ್ಟ್ ದೊಡ್ಡ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿ.
ಅದನ್ನು ತೋರಿಸಿ ತೋರಿಸಿ ಕಣ್ಣಾಗ ಅದ ಬರಾಕತೈತಪ್ಪ. ನಾ ಮಾಡಿದ್ದ ಅದು ಒಂದ ತಪ್ಪ.
ಅಂದ್ರೆ ನನ್ ಮದ್ವಿ ಮಾಡ್ಕೊಂಡ್ ಬಂದಿ ತಪ್ಪು ಅಂತ ಹೇಳ್ತೀನಿ?
ಅಲ್ಲೋ ದೇವ್ರ, ನೀನು ಪ್ರೀತಿ ಮಾಡಿದ ತಪ್ಪ.
ನನ್ ಪ್ರೀತಿ ಮಾಡಿದ್ ತಪ್ಪು ಹಂಗಂದ್ರ ಮತ್ತೆ ಯಾಕೆ ಬಂದಿನಿ? ನನ್ ಪ್ರೀತಿ ಮಾಡಿದ್ ತಪ್ಪಂದ್ರ
ನೀ ಅಂದ್ರೆ ನನಗೆ ಭಾಳ ಇಷ್ಟ.
ಮತ್ ಗೊತ್ತೈತಿಲ್ಲ ಇಷ್ಟ ಅಂತ, ಮತ್ತೆ ಯಾಕೆ ನಾಟಕ ಆಡತ್ತಿ ನನ್ ಮುಂದೆ?
ಆಕಿಕ್ಕಿಂತ ಹೆಚ್ಚು ನಿನ್ನ ಮ್ಯಾಗ ಜೀವ ಅದನ್ಯ.
ಅಕ್ಕಿ ಮ್ಯಾಗ ಪ್ರೀತಿ ಇಲ್ಲ ಅನ್ನೋದು ಗೊತ್ತೈತ್ ನನಗ. ಪ್ರೀತಿ ಇಲ್ದಕ್ಕನ ನನ್ ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಿ ನೋಡಿಲ್ದ, ತಾಳಿ ಕಟ್ಟಿದಿ.
ಯವ್ವ, ಇನ್ನ ಎಷ್ಟು ಸಲ ತೋರಿಸ್ತಿ ಅದನ್ನು?
ತೋರ್ಸಾಕೇನ ನಾನು ತೋರ್ಸಾಕನ ಕಟ್ಟಿದ್ದಿದ್ದನ ಹಿಂಗ್ ಮ್ಯಾಗ ಚಲ್ಕೊಂಡ್ ಅಡ್ಡಾಡ್ಲಿ ನನ್ನ ಏಂತ ಅಂತಾನ ಗುಂಡ ತಾಳಿ ಎಲ್ಲಾ ಮಾಡಿ ಹಾಕಿದಿ ನನಗ. ಹಿಂಗ್ ಒಳಗ್ ಮುಚ್ಚಿಟ್ಕೋಕ್ ಹಾಕಿ ಏನದನ?
ನಾ ಲವ್ ಮಾಡುವಾಗ ಎಟ್ಟಾರ ಸೈಲೆಂಟ್ ಇದ್ನಿ, ಹೊಂದಾಣಿಕೆಯಾಗಿ ಹೊಕ್ಕಾಳತ್ತೇಳಿ ನಾನು ನಿನ್ನ ಲವ್ ಮಾಡಿ ಮದ್ವೆ ಮಾಡ್ಕೊಂಡು.
ಅವಾಗ ನನಗೇನ್ ಗೊತ್ತಿತ್ ನೀ ಇನ್ನೊಂದ್ ಮದ್ವೆ ಆಗಿ ಅಂತಂದ. ಇಲ್ಲಿ ಮಾಡ್ಕೊಂಡ್ ಬಂದ್ಮ್ಯಾಗ ಗೊತ್ತಾಗೈತ್ ನನಗ ಇನ್ನೊಬ್ಬಾಕಿ ಅದಾಳ ಅಂತಂದ. ನೋಡ, ನಾ ಯಾರಿಗೂನು ಹೆದ್ರಿ ನಡೆಯುದಿಲ್ಲ. ನಿಂಗಾದ್ರೂ ಗೊತ್ತಿದ್ದಿದ್ ಮಾತೈತಿ. ನಮ್ಮ ಅಪ್ಪ ಎಂತ ಅದಾನ ಅಂತಂದ 3 ಮರ್ಡರ್ ಮಾಡ್ಯಾನ, 4ನೇದು ರೆಡಿ ಮಾಡಾಕತ್ತಾನ. ಮತ್ತೆ ನಿನಗ್ಯಾಕ ನಿನ್ ಮಾಡೇನ್ ಮತ್ತೇನ?
ಯಾರು ನನಗ?
ಸುಮ್ ಕುಂದ್ರ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೀ. ನಾ ಇನ್ನೂ ಬಾಳ್ ಬದುಕ್ಬೇಕಂತ ಹೇಳಿ ಆಸೆ ಪಟ್ಟೆ ನಿನ್ನಿಂದ. ಓಡ್ ಬಂದಿಲ್ಲ ನಾನು, ಮದ್ವಿ ಮಾಡ್ಕೊಂಡ್ ಬಂದಿ ನನ್ನ.
ಏನು ನಿಮ್ಮ ಅಪ್ಪ ದೊಡ್ಡ ಗುಂಡಾದಾನಂತೇಳಿ ಅದನ್ನ ಏನು ಕಣ್ಣಾಗರೆ ತಂದು ತುರ್ಕವು.
ನೋಡಿ ಕಣ್ಣಾಗ ಯಾಕ ಕಟ್ಟಿದಿ? ಅದಕ್ಕ ಹಾಕೊಂಡೇನಿಲ್ಲ ಇಷ್ಟು ದೊಡ್ಡದೆ ತಾಳಿನ.
ಅದು
ನೋಡ್ರಿಪ್ಪ ನನ್ ಗಂಡ ಕಟ್ಟಾನು, ನನ್ ಗಂಡ ಕಟ್ಟಾನು ಅಂತಂದು.
ಕೊಳ್ಳಾಗ ಇರ್ಲಿ, ಅದು ಕಟ್ಟೇನೆ. ಇದನ್ನೇ ನಿಮಿಷಗೊಮ್ಮೆ ಹಿಂಗೆ ಹಿಡಿದು ತೋರ್ಸಾಕಲ್ಲ.
ಹ್ಞೂ ಮತ್ತೆ ಹಿಂಗ್ ಹಿಡಿದು ತೋರಿಸ್ದಾಗ ನಿಂಗ್ ಗೊತ್ತಾಗತೈತಿ, ಹಾ ಈಕಿಗೂ ಕಟ್ಟೇನ್ ನಾ ತಾಳಿ ಅಂತಂದ. ಆಕಿಗೆ ಅಷ್ಟ ಕಟ್ಟಿಲ್ಲ, ನನಗೂ ಕಟ್ಟಿದಿ.
ಗಪ್ಪಂದ್ರ ಹೋಕನ್ನ ಒದರ್ಬೇಡ ಹಂಗೆ.
ಯಾಕ?
ಆಯ್ಕಿದಾಳ.
ಹಾಕಿದಾಳಲ್ಲ.
ಹ್ಞೂ, ಸರಿ ಇಲ್ಲ, ಆಕಿ ದೆವ್ವ ಇದ್ದಂಗೆ.
ಏನಾತ್ ಹೇಳು? ಅವ್ವಾ, ಹೌದು, ರಾತ್ರಿ ದೇವ್ ಬರ್ತೈತಿ.
ಹ್ಞೂ, ಏ ಕಾಯಮ್ಮ ದೆವ್ವ ಬರ್ತೈತಿ ಆಕಿ ಮೇಯಾಗ. ನಾನು ನೋಡ್ರ ನೀನು ದೇವತಿದ್ದಂಗೆ ನೀ. ಹ್ಞೂ ಹಾಂ ಹ್ಞೂ ನಡಿ.
ಹೌದು ಹೌದು, ಗೊತ್ತೇ ಇರ್ಲಿಲ್ಲ ನೋಡ್ ನನಗ. ನನ್ಗ ಗೊತ್ತೈತಿ ಇಂಥ ನಾಟಕ ನಾನು ನೋಡೇನಿ. ನಡಿ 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 ಹೊರಗ್.
ಏ ಏ ಏ ದೇವ್ರ, ಏ ಇವ್ರಿಬ್ರು ಮನುಷ್ಯಾರ ಮಕ್ಕಳಲ್ಲೋ ಯಪ್ಪ. ಏ ನನ್ನ ತರಾಸ್ ನೀ ಯಾರ ನೋಡು ದೇವ್ರ. ಇದು ಅಚ್ಕು ಇಲ್ಲ ಇಚ್ಕು ಇಲ್ಲ, ಆಕಿಕಿತ್ತ ಈಕಿ ಕೆಟ್ಟ, ಇಕ್ಕಿತ್ತ ಆಕಿ ಕೆಟ್ಟ, ನೀ ಯಾರ ಕರ್ನೆ ತೋರು ಯಪ್ಪ. ಏ ನನ್ನ ಮ್ಯಾಗ, ಏ ದೇವ್ರ, ಏ
ಏ ಹೋಗೋ ನೀನು ಹಿರ್ದವನ ಹಡ್ಡಿ. ನಿನ್ನೆ ಪಾರ್ವತಿ ಬಿಟ್ಟು ನಾನು ಹೋಗ್ಯಾಳ ತವ್ರ ಮನೆಗೆ. ಹೋಗ ಶಾನೆ ಇದಿ.
ಇವ್ರು ಕೇಳ್ತ್ಯಾಂಬಲ್ಲ ನಿಂದು ಜನ್ಮ ನನ್ನಂಗ ಯಪ್ಪ. ಇರ್ ದೇವ್ರ, ಅಲ್ಲೇ ಇರ್ನಿ. ಈಕಿನಾರ ನೋಡ್ತೀನಿ, ಈಕ್ಯಾರ ಏರೇ ಅಟ್ ಹೊಂದಾಣಿಕೆ ಹಾಕಳಣ. ಏ ಖುಷಿ, ಏ ಖುಷಿ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ.
ತಗಡಿನ ಹುಡುಗ ನೀನು ತಗಿನಿ ಮುಚ್ಕೊಂಡ ಕೈಯ.
ತಗದಾನಿ ತಗಡ ಅಂದಾಗನ.
ಹಾ ಅದ ಏನ್ ನಾಟಕ ಮಾಡಕ್ ಬಂದ್ಯವ?
ಏ ನಾ ಏನು ನಾಟಕ ಮಾಡವನ?
ಹ್ಞೂ ಮತ್ತೆ.
ಏನಪ್ಪ ಭಾರಿ ನೋಡಿ, ನಿನ್ನಂತ ಹಿಂತೆ ಯಾರಿಗೂ ಸಿಗುಲ್ಲ.
ಅಯ್ಯೋ
ಅದೈತೆ ನೋಡು ಆಚೆ ಕಡೆ ಅದ.
ಹ್ಞೂ
ಅಯ್ಯೋ ರಾಕ್ಷಸ ದೇವ್ರ, ಅದನ್ನ ಯಾಕಾರ ಮಾಡ್ಕೊಂಬಂದು ಯಾವಲ್ಲ ಅನ್ಸಾದೈತಿ.
ಅಯ್ಯೋ ಯವ್ವ ಮುಂದೆ
ಹೊಟ್ಟಿಗೆ ರೊಟ್ಟಿಲ್ಲ, ಕಣ್ಣಿಗೆ ನಿದ್ದಿಲ್ಲ.
ಅಯ್ಯೋ ಹೇಳ ಮುಂದೆ ಹೇಳ.
ಏನು ಅಟ್ಟು ಭಾಳ ಫೀಲ್ ಮಾಡ್ಕೋಬೇಡ.
ಅಯ್ಯ ನೀನ್ ಆಕಿನ್ ಜಿಗಿ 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 ಜಿಗಿದ್ ಕಟ್ಕೊಂಬಂದೆಲ್ಲ.
ಏ ಗ
ಹಂಗ ಅಲ್ಲಲ್ಲಿ ಬ್ಯಾಡ ಬ್ಯಾಡ ಅಂತಂದ್ರ ಜಿಗದ್ ಕ್ಯಾಸ್ 3 ವರ್ಷದಿಂದ ಆಕಿನ್ ಲವ್ ಮಾಡಿ ಅಂತ ಕಟ್ಕೊಂಡ್ ಬಂದಿ. ದಿಮಾಕ್ ಮಾಡಕತ್ತಿ ನಿನ್ನ ನಾಟಕ ಬಲ್ಲೆನ್ನ ಡೌ ಮಾಡಾಕ್ ಬರ್ಬೇಡ, ನಡಿ ಹೊರಗ, ನಿಂದೆಲ್ಲ ಗೊತ್ತತ್ ನನಗ.
ಏನಂದ ದಿಮಾಕು ಇಲ್ಲ, ನಾಟಕೂ ಇಲ್ಲ, ಬಿಡುವಾರು ಇಲ್ಲ. ಏ ನಾ ಹೋಗುದಿಲ್ಲ ಇವತ್ತು.
ಏ ಸರಿಯಾ ನೀನ್ ಯಾಲ್ ಯಾವದಿ ಸರಿ ದಿಮಾಕ್ ಮಾಡತ್ತಾನ ಸರಿ ಸುಳ ನಾನು ಮುಟ್ಬೇಡ ನೀನು, ಕುತ್ತಿಗೆ ಕೊಂದ ಬಿಡ್ತೇನೆ.
ನೀನು
ಅಕ್ಕಿ ಮುಂದೆ ಅಕ್ಕಿ ಅಂತೆ ಮಾತಾಡೋದು, ನನ್ನ ಮುಂದೆ ನನ್ನಂತೆ ಮಾತಾಡೋದು.
ಏ ಆಕಿ ಮುಂದೆ ಏನು ಮಂದಿಲ್ಲ ಆಕಿಗೆ.
ಓಯ್ ನೋಡಿನ ನಿನ್ನ ನಾಟಕ ಎಲ್ಲ ನನಗೆ ಗೊತ್ತೈತಿ, ಮುಚ್ಕೊಂಡು ಹೋಗ. ದಿಮಾಕ್ ಮಾಡ್ತಾನ ದಿಮಾಕ್.
ಏನು ನೋಡಿದೆ ನಾಟಕ?
ಬಂಗಾರ ಅಂತ ಹೇಳ್ತಿರ ಏನ್ ಕಡಿಮೆ ಮಾಡಿದ್ದೆ ಅಂತ ಆಕಿನ್ ಕಟ್ಕೊಂಬಂದಿ ಅನುಭವಿಸ್ತೀಗ. ನೆಟ್ಟಗ ನನ್ನ ಜೊತೆ ಇದ್ದಿದ್ದೆ ಅಂದ್ರ
ಈಗ ಗೊತ್ತಾಗ ಆಯ್ತು ನನಗೆ, ಎಲ್ಲ ನಿನ್ನಲ್ಲೇ ಐತತ್ತ.
ಐತಿ ಗೊತ್ತಾತ್ಲ.
ಹಾಂ, ಅಲ್ಲಿ ಏನೂ ಇಲ್ಲ.
ಹೋಗ ಹೋಗ, ನಾನಾಗ್ಲೇ ಕತ್ತಿಡ್ದು ಹಿಚಿಕ್ಕಿ ದುಗ್ಸುತನ ಇರಬೇಡ, ಮುಚ್ಕೊಂಡು ನಡಿ ಇಲ್ಲಿಂದ.
ಹಾಂ,
ಹೋಗ
ಇರಲಿ ಒಂದು ಇವತ್ತು ಅಷ್ಟ.
ಹೋಗ ಹೋಗ
ಹಂಗ್ಯಾಕೆ ಮಾಡೈತಿ ಏನು?
ಹೋಗ,
ನಾಯಿ ಕಿತ್ತ ಆಚೆ ಕಡೆ
ಹೊಟ್ಟೆ ಬಿಡ್ತಾನ ನಡಿ.
ಬ್ಯಾಡ್ಗಪ್ಪ, ಇರುವಾತ್ ನಡಿ.
ಕುತ್ತಿಗೆ ಚಿಕ್ಕ ಮುಚ್ತಕ್ ಹೋಗ. ದಿಮಾಕ್ ಮಾಡ್ತಾನ ದಿಮಾಕ್.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ನಾವು ಇವ್ರ ಜಗಳದಾಗ ದನಕ್ಕೆ ಮೇವು ಹಾಕೋದ ಮರ್ತನು, ಇವು ಹಾಕುವಲ್ಲ. ಏ ಎಮ್ಮೆ, ನನ್ನ ತರಾಸ್ ಕೇಳವ್ರ ಯಾರೂ ಇಲ್ಲ, ನೀ ಯಾರ ಕೇಳಟ. ಅವನವ್ನು ನನಗನಕ ಹೇಳಾಕ ಅವೂ ಇಲ್ಲ ಅಪ್ಪೂ ಇಲ್ಲ, ಅವನವ್ನು ಎಲ್ಲ ಶಟದ್ ಹೋಗಿದಾರು. ಇವ್ನವ್ನು ಈ ಇಬ್ಬರು ಹೆಂಡ್ರ ಕಾಲಾಗ ಸಿಕ್ಕ ಜಲಮ ಮೂರಾ ಬಟ್ಟೆಯಾಗಿ ಹೋಯ್ತು ನಂದು. ನೀ ಯಾರಟ ಏನು ಮಾಡೋದು ಹೇಳ.
ಏ ಪಿಸರ, ಊರು ಪಿಸರ, ನನ್ನ ಕ್ವಾನ ಮತ್ತೊಂದು ಎಮ್ಮಿ ತೊಗೊಂಡು ಓಡಿ ಹೋಗೈತಿ. ಆ ಚಿಂತ್ಯಾಗ ನಾನು ಇತ್ತಾನೆ, ಇವ್ ಪಿಸರ್ ನನಗೆ ಹೇಳಕ್ಕೆ ಬಂದಾನ.
ನೀನು ಮಾತಾಡಕೈತಿ, ನೀ ಏನು ಎಮ್ಮೆ ಏನು ನಾನು ಮೂರನೇ ಹೇತೋ, ನೀ ಯಾರ ಕೇಳ್ತಿ ಅಂತ ಬಂದಿಲ್ಲ ನನ್ನ ಎಮ್ಮೆ. ನನ್ನ ಜಲಮಕ್ಕೆ ಎಮ್ಮೆ ರಿಯಾಕ್ಷನ್ ಮಾಡಕೈತಳಪ್ಪ.
ಯಪ್ಪ ಏನೋ ನನ್ನ ಜನ್ಮ, ನನಗೆ ಅಕ್ಕ ಇಲ್ಲ, ತಂಗಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ನನಗೆ ಯಾರೂ ಇಲ್ಲ. ಇಬ್ಬರು ಹೆಂಡ್ರು ಇದ್ರು ಅವರು ಇಲ್ಲದಂಗಾರ. ಯಪ್ಪ ದೇವ್ರ, ಏ ಇವರು ಮನುಷ್ಯಾಗ ಹುಟ್ಟಿಲ್ಲೋ, ಇವ್ರ ದನಕ್ಕೂ ಹುಟ್ಟಿಲ್ಲ, ಅವಗೂ ಹುಟ್ಟಿಲ್ಲ, ಅಪ್ಪಗೂ ಹುಟ್ಟಿಲ್ಲ. ಒಬ್ಬಕ್ಕೆರೆ ಒಂದು ದಿನ ರೇ ಏನು ಬಾ ರಾಜ ಅಂತೇಳಿ ಅಟ್ ಹಾಸಿಗ್ಯಾಗ ಮುದ್ದು ಮಾಡುದು, ನನ್ನ ಚಿನ್ನು ಮುತ್ತು ಬಂಗಾರ ಒಬ್ಬಕ್ಕಿ ಕಡೆ ಐತೆ ನಟ್ ಏನಾರ. ಯಪ್ಪ ದೇವ್ರ, ಏ ಮೊದ್ಲ ಪಾರ್ವತಿಯರ ಊರಿಗೆ ಹೋಗ್ಯಾಳ ಅಂತ ಹೇಳಿದೆ, ಮತ್ತೆ ಎಲ್ಯಾರ ನೀರು ಹೊಚ್ಚಿಗಿದ್ದಿ ಯಪ್ಪ. ಬ್ಯಾಡ ದೇವ್ರ, ನಿನ್ನ ಉಸಾಬ್ರಿ, ನಿನ್ನ ಸವಾಸ ಒಟ್ಟ ಬ್ಯಾಡ ನನಗೆ.
ಮತ್ತೇನಪ್ಪ ಚಿದುವನ್ನ ಎಡ್ಡೆಡ್ ಹೆಂಡ್ರ ಮಾಡ್ಕೊಂಡು ಹೊಲ್ದಾಗ ಆರಾಮದಿದಿ.
ಏ ಎಲ್ಲಿ ಆರಾಮ್ ಇರ್ತೋ? ಏ ಯಾಡ್ರಾಗ ಒಂದು ಕೇಳೋರಂಗೆ ಬಂದಿಲ್ಲೋ ಇಟ್ಕ್ಯಾನ್ ಮಗನ.
ನಾ ಎಲ್ಲಿ ಕೇಳಿನೋಪ, ಹೇಳಿ ನೆಟ್ಟ ಹೊಲ್ದಾಗಿದ ಹೊಲ್ದಾಗ ಅಂತೇಳಿ ಕೇಳಿನ.
ಏನು ಆರಾಮ್ ಇರ್ತಾರೋ, ನನ್ನಂತ ತರಾಸು ಯಾವಾಗೂ ಬೇಡ.
ಏನು ಆಚೆಗೆ ಹೋದ್ರ ಆಚೆಗೆ ಊಟ, ಈಚೆ ಕಡೆ ಹೋದ್ರ ಈಚೆ ಕಡೆ ಊಟ, ಭಾಳ ಆರಾಮದಿ ಬಿಡಂಗಾರ ಹೊಲ್ದಾಗ. ಇಬ್ಬಿಬ್ರು ಹೆಂಡ್ರ
ಏ ನನ್ನ ತರಾಸು ನನಗ ಗೊತ್ತು.
ನಮ್ಗೆ ಒಂದು ಸಿಗಲ್ಲ ಬಿಡಪ್ಪ, ನೀ ಎಡ್ಡೆಡ್ ಮಾಡ್ಕೊಂಡಿ.
ಏ ಒಂದರೆ ಮಾಡ್ಕೊಂಡ್ ನೋಡು ಪೈಲ.
ನಾವು ಎಡ್ಡೆಡ್ ಮಾಡ್ಕೋತ ಅಂತೇಳಿ ಹಿಂಗೆಲ್ಲ ಹೇಳಾಯ್ತಿರ ನೀವು, ಗೊತ್ತಾತ್ ನಮ್ಗೆ.
ಏ ಹೋಗ, ನಿನ್ ಹಿರ್ದಾವಳ ಹೋಗ, ಏ ಮಾಡ್ಕೊಳಗ, ಯಾಡ್ ಬಿಟ್ಟು ನಾಲ್ಕು ಮಾಡ್ಕೊಳಗ, ನನಕಿಂತ ಹೆಚ್ಚಿನ ಉಣ್ತಿ ಹೋಗ, ಏ ಹೋಗ, ನಡಿ ನಡಿ ನಡಿ.
ಎಡ್ಡೆಡ್ ಮಾಡ್ಕೊಂಡು ನಾವು ಮಜಾ ಮಾಡ್ತಕಪ್ಪ ನೋಡಕ್ಕೆ.
ಹೋಗ, ಮಜಾ ಅಲ್ಲ ಮುಗುಳು ಹಿಡ್ದೈತಿ ಹೋಗ. ಏ ಹೆಸರು ಮಾಮಾಟ ಬಂದಾನ ಇಲ್ಲಿ, ಯಾಡ್ ಮದುವೆ ಮಾಡ್ಕೊಂಡ್ ಅಗ್ದಿ ಸುಖ ಉಣ್ಣಾಯ್ತಿ ಅತ್ತ, ಆಚೆ ಕಡೆ ಮುನ್ಯಾಗ ಊಟತ್ತ, ಈಚೆ ಕಡೆ ಮುನ್ಯಾಗ ಊಟತ್ತ, ಆಚೆ ಕಡೆ ಆಚೆಗತ್ತ, ಈಚೆ ಕಡೆ ಆಚೆಗತ್ತ. ಯಾ ಹೋಗ, ಇಂಥ ಮಂದ್ಯ ಭಾಳ ಆಗೈತಿ ನಮ್ಮ ಸುತ್ತ.
ಯಾರನ್ ಬೇತಿದ್ದಿ? ಓಯ್, ಯಾರನ್ ಬೇತಿದ್ದೆ? ಹಾ, ಯಾರನ್ ಬೇತಿದ್ದೆ? ಬೇತಿದ್ದಲ್ಲಿ ಈಗ ನಿಂತ್ಕೊ ಕುತ್ಕೊಂಡ ಯಾರನ್ ಬೇತಿದ್ದೆ?
ಏ ಬಿ
ಏನ್ ಕಿನ್ನಾರ ಮತ್ತಿದ್ದಲ್ಲಿ ಯಾರನ್ ಬೇತಿದ್ದೆ?
ಏ ಬಳ್ಳ
ಬಳ್ಳಲ್ಲ, ಯಾರನ್ ಬೇತಿದ್ನಿ? ಯಾರನ್ ಬೇಯಾಕತ್ತಿದ್ದಿಲ್ಲ ಕುತ್ಕೊಂಡಿನಿ?
ಕಿವಿ ಕಿವಿ.
ನನಗ್ ಗೊತ್ತಾಯ್ತ ಅದಕ್ಕೆ ಬಳ್ಳ ಕಿವಿ ಅನ್ನೋದ.
ಏ ಭೀಮ್ಯಾನೋ ಭೀಮ್ಯಾ ಅವ ಇಲ್ಲ ಹೇಳುದಾರಕ್ಕೆ ಹೋಗಿದಾನವ.
ಎಲ್ಲಿದಾನ ಇಲ್ಲಿ ಭೀಮೆ? ಎಲ್ಲಿದಾನ ಇಲ್ಲಿ? ಹಾ, ಎಲ್ಲಿದಾನ? ಎಲ್ಲಿದಾನ ಭೀಮೆ? ಎಲ್ಲಿದಾನ ಭೀಮ್ಯಾ? ಏ ಭೀಮ್ಯಾ, ಎಲ್ಲಿದಾನ?
ಏ ಭೀಮ್ಯಾ,
ಸುಳ್ಳು ಮಾತಾಡ್ತೀಯ, ಸುಳ್ಳು ಮಾತಾಡ್ತೀಯ? ಹಾ, ಮುದ್ದಮ್ಮ ನಾನು ಬಗಲ ಕುತ್ಕೊಂಡು ಇಚ್ಕೊಂಡು ನನ್ನ ಬೇತಿ ಅಕ್ಕಿ ಬಗಲ ಕುತ್ಕೊಂಡು ಅಕ್ಕಿನ ಬೇಬೇಕು ಸುಬ್ಬಿನ ನನ್ನ ಯಾಕೆ ಬೇತಿದ್ದಿ?
ಏ ಬೇ ಅಯ್ಯೋ ನಾವು ಬಿಡ, ಕೈ ಮುರಿದು ಬಿಡನ್ನ. ಯಾ ಭೀಮ್ಯಾನ್ ಬೇಯ್ತೀನಿ ಭೀಮ್ಯಾನ.
ಕರಿ, ಎಲ್ದಾನ ಭೀಮ್ಯಾ? ಕರಿಯೋ.
ಏ ಹೋಗಿದಾನವ.
ಎಲ್ಲಿ ಹೋಗಿದಾನ? ಸುತ್ತಮುತ್ತ ಎಲ್ಲಿ ಕಾಣೋಲ್ಲ ನನಗ. ಸುಳ್ಳು ಮಾತಾಡ್ತಿ, ನನ್ನ ಬೇಕು, ನನ್ನ ಬೇತಿ.
ನಿನ್ಯಾಕ ಬೇಯ್ನ ಏನ್ ಬಿಡೈತಿ ಹಂಗ ಹೇಳ ಅಳ್ತಿ.
ಬೇಯ್ದಲ್ಲ ಈಗ ಇಲ್ಲಿ ಕುತ್ಕೊಂಡ್ರ ಬೇಯ್ದಲ್ಲ ನನ್ನ. ಎತ್ಕೆತಾರ ಎತ್ಕೆತಾರ.
ಏ ನಿನ್ ಬೇದಿಲ್ಲೋಪ, ಏ ದೇವ್ರ ನಿನ್ ಬೇದಿಲ್ಲ ನಾನ.
ಅಯ್ಯೋ ಪಾಪ ಯವ್ವ, ನನ್ನ ಗಂಡಗ ಒಟ್ಟ ತುಟಿ ಪಿಟಕ್ಕಂತ ಬೇಗ ಬರ್ಲ.
ಏ ಒಮ್ಮ್ಯಾರ ಬೇದವ್ರಂಗ ಮಾಡ್ತಿಲ್ಲ ನೀವ.
ಎಷ್ಟು ಸರಿ ಆತಲ್ಲಿ ಬೇಕಳಾಕತ್ತಿ.
ಬೇದ ಬಡದ ಕೈ ತಿರುವೆ, ಕೂದ್ಲಾ ಕೆತ್ತ, ಕಿವಿ ಕೆತ್ತ, ಮೂಗ ಕೆತ್ತ, ಮೂಗನ್ಯಾಗ ಬಳ್ಳ ಹಾಕಿ ಅಳಿಗಾಡಿಸಿ ಹೋಗಿದೆ.
ಏನಂದ ಏನೇನ ಆಚಿ ಕಡೆ ಹೋಗ ಆಚಿ ಕಡೆ ಹೋಗ ಅಂತ ಏನ್ ಹೇಳತ್ತಿ ಅವ್ರಿಗೆ?
ಅಯ್ಯ ಕಟ್ಕೊಂಬಂದಾರಲ್ಲವ್ವ ಲವ್ ಮ್ಯಾರೇಜ್ ಮಾಡ್ಕೊಂಡು ಅದಕ್ಕೆ ಹೋಗಂತ ಹೇಳಕತ್ತೇನಿ.
ಯಾಕೆ ನೀನ್ ಕಟ್ಕೊಂಡ್ ಬಂದಿಲ್ಲ?
ಕಟ್ಕೊಂಬಂದಾನ ಅದ್ರ ಪಿರ್ತಿ ಏನ್ ನೀನ ಅಲ್ಲೇ ಪಿರ್ತಿ ಮಾಡಿ ಕಟ್ಕೊಂಬಂದ ಅದಕ್ಕೆ ಹೋಗನ್ನಕತ್ತೇನಿ.
ಹೌದು. ಅಯ್ಯ ನಿನ್ನ ಮಾರಿ ಮಣ್ಣಾಗ ಇಡ್ಲಿ. ಕಟ್ಕೊಂಡ್ ಬಂದ ಕಟ್ಕೊಂಡ್ ಬಂದ ಅಲ್ಲಿ ಹೋಗ ಆಚಿ ಕಡೆ ಹೋಗಿ ಈಚಿ ಕಡೆ ಹೋಗಿ ಈಚಿ ಕಡೆ ಹೋಗಂತ ಅನ್ನತ್ತಿದ್ದೆ, ಅಲ್ಲಿ ನಿನ್ನೂ ಕಟ್ಕೊಂಡ ಬಂದಾನವ.
ಎಷ್ಟು ಮಾತಾಡ್ತಾಳ ಈಕಿ. ಕರ್ಕೋ ಆಗ ನನ್ನ ಗಂಡ ನನ್ನ ಗಂಡ ಅಂತ ಕರ್ಕೊಂಡು ಹೋಗ ಬಾ ಇಲ್ಲಿ ಎದ್ ಬಾ.
ಬಿಡು, ನಾ ಕರ್ಕೊಂಡ್ ಹೋಗ್ತೇನೆ ನಂಗೆ ಅಣ್ಣಗ. ನೀ ಏನ್ ಕರಿತಿ? ಬರ್ರಿ ಅನ್ನಿಸ್ಕೊಂಡ್ ಅಲ್ಲೇ ಕುಂತಾನ್ ಬಾಯ್ ಕಡೆ.
ಹಾ
ನಿನಗೆ ಅವಾಗ ಏನ್
ಆ ಕರಿಯಾತ ಅಂತ ಹೋಗ್ಬಿಡ್ತೀಯ, ಆ ಕರಿಯಾತ ಅಂತ ಹೋಗ್ಬಿಡ್ತೀಯ.
ನನ್ ಲವ್ ಮಾಡಿ ಕರ್ಕೊಂಡ್ ಬಂದಾನ, ಅದಕ್ಕ ನಾ ಕರ್ಯಾನ ಬರತಾನವ.
ನನ್ನ ತಾಳಿ ಕಟ್ಟಿ ಕರ್ಕೊಂಡ್ ಬಂದ ನಾನು.
ಗುಂಡು ಸಮೇತ ಕಟ್ಟ್ಯಾನ ನೋಡಿ ಇಲ್ಲಿ, ಅರ್ಧ ತಲೆ ಗುಂಡ್ ಹಾಕ್ಯಾನ.
ಕಟ್ರಿ ಏನ್ ದೊಡ್ಡ ತಪ್ಪಾತ್. ನಮ್ಮನಿ ಬಾ ನೀ, ನನ್ ತೆಕ್ ಬಾ ಒಳಗ್.
ಆಗ ಬಂದಿನ್ಲೆ ಹೊರಗೆ ಹಾಕಿದೆ.
ಏ ನನ್ ಕಡೆ
ಈಗ ಬಾ ಅಂತ ಬಾ ಅನ್ಸ್ಕೊಂಡ್ ಬಾ
ಇಲ್ಲ, ಬರ್ತಿಲ್ಲ ಸೀದಾ ಒಳಗ.
ನೀವು ಹಾಕ್.
ಅಂದ್ರೆ ಕರ್ದ್ ಹೋಗ್ಬಿಡ್ತೀನಿ ನೀನು.
ಹೌದು ಬರ್ತಾನು ಗಂಡದಾನು
ಏ ಬಾ ಒಳಗ್ ಬಾ, ಒಳಗ್ ಬಾ. ಅಂದ್ರ ನಿನ್ ಮಾತಿನ ಅರ್ಥ ಸುಮ್ಮನೆ ತಲೆ ಕಳ್ಸ್ಬೇಡ.
ನೋಡ. ಏ
ಏ ಬಾ,
ಏ ನನ್ ತಲೆ ಕೆಡಿಸ್ಬೇಡ ಬಾ, ಸುಮ್ನೆ ಹೇಳತ್ತೆ ನೀ ನೋಡ್ ಮತ್ತೆ.
ನನ್ ಗಂಡವ, ನನ್ನ ಗಂಡ ಬಾ,
ನನ್ ಗಂಡವ.
ಏ
ನನ್ನ ಗಂಡದ ನೀ.
ಏ ಬಾ, ನನ್ ಗಂಡ ಅದಾನವ.
ಏ ಬಿಡ, ಏನ್ ನಾನು ಗಾಣದ ನಾನು ಗಾಣದಾನ ಅಂತೇಳಿ ನಿಮ್ಮನ್ನ.
ಕಟ್ಟಿಲ್ಲ ಮತ್ತ ತಾಳಿನ.
ಏ ಬಾಯ್ ತುಗಾ ಇಲ್ಲಿ ತುಗಾ ಹಿಡಿ ನೀ ಬಾಯ್ ತುಗಾ ಇಲ್ಲಿ ಇಲ್ಲಿ ಕಡಿ ಇಲ್ದೆ ಇಲ್ಲಿ ಹೆಚ್ಚು ಕಡಿ ಇಲ್ಲಿ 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 ಕಡಿ ಇಲ್ಲಿ ಹೇಳ್ತಾನ. ನೀ ತುಗಾ ಇಲ್ಲಿ ಹಿಡ್ಕೊ ಬಾಯ್ ಇಲ್ಲಿ ನೀ ಕಡಿ ಇಲ್ಲಿ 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 ಕಡಿ ಇಲ್ದ ಇಲ್ಲಿ ಹೆಚ್ಚು ಕಡಿಯ.
ಎಲ್ಲೆ
ಮತ್ತೆ ಇಲ್ಲಿ ಅದು ಕಡ್ದೆ ಇಲ್ಲಿ ಹಾಟ್ ಐತಿ ಅದ್ರಾಗ ಇಬ್ರು ನೀವು.
ಯಾಕೆ ಇಡ್ಬೇಕ?
ಏ ಮತ್ತೆ ಆ ಕಡೆದ ನೀ ಜಗ್ತಿ ಈ ಕಡೆದ್ ನೀ ಜಗ್ತಿ ಸುಳ ಕಡ್ಕೊಂಡ ಬಿಡ್ರ ನೀ ಒಂದ್ ಹಾಕೊಂದ.
ಅಯ್ಯೋ ಮತ್ ನೋಡಿಲ್ಲ ಕುತ್ತಿಗೆನ ಹಾರಿಸ್ಬಿಡ್ತಾನ ನಾ. ಮತ್ತೆ ಏನ್ ತಿಳಿ ಮಾತಾಡತ್ತೀನಿ? ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಿ ನನಗ.
ಹಾ ಕಡ್ದು ಬಿಡ ಕುತ್ತಿಗೆನ ಕಡಿ, ಇಬ್ಬರಿಗೆ ಬೇಡ ಕಡಿ.
ಕುತ್ತಿಗೆ ಕಡ್ಯಾಕ್ ಬರ್ತಾನ ಇಲ್ಲ.
ಹಾ ಕಡಿ ಇಲ್ಲಿ ಕುಣ್ತನ್ ಕಡಿ ಹೆಂಗ.
ಈಗ ಬಾ ಸೀದಾ ಎದ್ದು, ನಾ ಹೇಳತ್ತೇನ್ ನೋಡ, ತಲೆ ಕೆಡಿಸ್ಬೇಡ ನನಗ. ಬಾ ಸೀದಾ ಎದ್ದ. ಬಾ, ಮತ್ತ ಅಲ್ಲೇನ್ ನೋಡ್ತಿ?
ಈ ಕೈಯಾಗ ಕುಡುಗೋಲೈತಿ. ಗಸಲ್ನ ಏನಾರ ನನ್ನ ಗಂಡ ಅಂತ ಕರೆದ್ನಂದ್ರ ಕುಚ್ಚು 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 ಕುಕ್ಕಿ ಕೊಂದ್ಲಂದ್ರ ಏನ್ ಮಾಡ್ದು? ಕರ್ಕೊಂಡ್ ಹೋದ್ರ ಹೋಗೋಳ್ಯಾಕ ನನಗ ಬೇಡ. ಗಸಲ್ನ ಕುಕ್ಕಿ ಕೊಂದ್ರೆ ಏನ್ ಮಾಡುದು? ಏನ್ ಮಾಡ್ತಿದ್ದಾರೆ ಆಮೇಲೆ ಒಳಗ್ ಹೋಗಿ.